ಏನೇ ಸಾಫ್ ಸಫಾಯಿ ಅಭಿಯಾನ?
ಹಂಗೇನಿಲ್ರಿಪ್ಪ, ನಳ ಬಂದತ್ರಿ. ಇಲ್ಲಿ ಟಾಕಿ ಅವ್ನ ಇಡೋ ಜಾಗ ಅಲ್ರಿ ಇದು. ಟಾಕಿ ಎಲ್ಲ ತಿಕ್ಕಕತ್ತೀನಿ ರೀ. ಇದನ್ನ ಒರೆಸ್ಕೊಂಡು ಇದ್ರ ಮ್ಯಾಗ ಇಡ್ಬೇಕಂತಂದು ಹೇಳಿ ಧೂಳ ಕೊಡಕತ್ತಿದ್ದೆ ರೀ.
ಆಮ್ಯಾಗ ಆಶೀಫ್, ಆರೀಫ, ಸಾನಿಯಾ ಎಲ್ಲರೂ ಬಂದಾರೆ.
ಎಲ್ಲಾರು ಬಂದಾರ್ರಿ.
ಆದ್ರೆ ನಮ್ಮ ಮಾಡ್ಬೇಕಾಗಿತ್ತೆ, ಆದ್ರೆ ನಳ ಬಂತಲ್ಲ.
ಇಷ್ಟೊತ್ತಿಗೆ ನಾವು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾಗಿತ್ತ. ನಳ ನಿನ್ನೆ ಬರತ್ರ ನಮ್ದು, ನಿನ್ನ ಸಂಜೆ ಮುಂದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಸಂಜೆ ಮುಂದೆ ಬರ್ಲಿಲ್ರಿಪ್ಪ, ಅದು ಈಗ ಬಂದತ್ರಿ. ಮತ್ತೆ ಈಗ ಬಿಟ್ಟುಪ್ಪ ಅಂದ್ರ ಈಗ ಒಂದ್ ಗಂಟೆ ಹೋಗತ್ ನಳ.
ಹ್ಞೂ ಆಮ್ಯಾಗ ನಿನ್ನೆ ನಳ ಬಂದಿತ್ತು ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ನಮ್ಮದು ಕಾಮಿಡಿ ವಿಡಿಯೋ ಅರ್ಧ ಹಾಕಿತ್ತು ಮತ್ತೆ.
ಹಾಂ, ಹಾಕಿತ್ರಿ ಅರ್ಧ. ಏನ್ ಮಾಡೋದ್ರಿಪ್ಪ?
ಇರಲಿ ತಗೋ, ಏನಾಗಿಲ್ಲ, ಎಲ್ಲ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಹೋಗ್ಬೇಕೆ. ಫಟಾಫಟ ಮೊದಲ ಕೆಲಸ ಮುಗಿಸೋಣ, ಆಮ್ಯಾಗ ನೆಕ್ಸ್ಟ್ ಐತಲ್ಲೇ ಕಾಮಿಡಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋಣಂತೆ.
ಸ್ಟಾರ್ಟ್ ಮಾಡನ್ರಿ.
5 minutes later.
ಈಗ ನೋಡ್ರಿ ನಂದಂತೂ ಜಳಕ ಗಿಳಕ ಆತ. ಸಾನಿಯಾ, ನೀರು ಮಾಡಾಕತ್ತಿ?
ನಾನ ಹಾ, ನೀರ್ ತುಂಬೇಕಂತಿದ್ದೆ, ಆದ್ರೆ ನೀರ
ನೀರು ತುಂಬಾಕತ್ತೇನ? ಇಲ್ಲಿ ನೋಡ್ರಿ ಸಾನಿಯಾ ಇಲ್ಲಿ ನೀರು ತುಂಬಾಕತ್ತಾಳ ಒಳಗೆ. ಅಂದ್ರೆ ಅವ್ರ ಮಮ್ಮಿ ಏನು ಮಾಡಾಕತ್ತಾರ ಅಂತೇಳಿ ನಿಮಗೆ ಡೌಟ್ ಇರ್ಬೇಕು. ಬರ್ರಿ ತೋರಿಸ್ತೀನಿ. ಆಶಿಪ ಬಂದಾನ ಇಲ್ಲಿ. ಬರ್ರಿ ಈಗ ಪಟ ಪಟ ಹೊರಗೆ ಹೋಗೋಣ. ಸುಮ್ಮನೆ ನೀನು ಮಾಡಾಕತ್ತಿ?
ಬ್ಯಾರಲ್ ತೊಳಕತ್ತೈತಿ.
ಬ್ಯಾರಲ್ ತೊಳ್ಯಾಕತ್ತಿ. ಕೆಲಸನ ಕೆಲಸ ಹೋಗಿ ಮುಂಜಾನೆ ಮುಂಜಾನೆದ್ದೆ.
ಏನ್ ಮಾಡೋದ್ರಿಪ್ಪ?
ಇಷ್ಟು ಕೆಲಸ ಆಗಕ್ಕೆ ಕಾರಣ ಏನಂತ ಹೇಳಿದರೆ ನಳ ಬರೋದೇ ಇದಕ್ಕೆ ಕಾರಣ.
ಮತ್ತ ವಿಡಿಯೋ ಮಾಡ್ಬೇಕಂತ
ಹೌದ್ರಿಪ್ಪ.
ಹಂಗಂತ ಹೇಳಿ ನೋಡ್ ಪಪ್ಪ ಇಲ್ಲಿ ಹಂಗಂತ ಕೆಲಸ ಮಾಡೋದ್ ತಪ್ತೈತ ಅಂತ ಹೇಳಿ ನಾ ಏನಾದ್ರು ಬಿಟ್ವಿ ಒಂದ್ ವಾರ ತನಕ ಹಂಗ ನೋಡ್ಕೊಂತ ಕುಂದ್ರ ಯಾರ್ಯಾರು ನೀರ್ ಕುಡಿಯಾಕತ್ತಾರ.
ಮುಖ್ಯವಾಗಿ ಹಾಂ ಹಂಗೆ ಬರಂಗಿಲ್ಲ. ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಈಗ ಇಲ್ಲಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಮೊದಲ ಎಲ್ಲ ಕೆಲಸ ಮುಗಿಸ್ಬೇಕು. ಆರಿಪ ಬಂದಾಳ ಇಲ್ಲಿ. ಮೊದಲೆಲ್ಲ ಕೆಲಸ ಮುಗಿಸೋನ್ ಸುಮ್ಮನೆ ಆಮ್ಯಾಗ ಏನು ಮಾಡ್ಬೇಕು ನಾವು?
ವಿಡಿಯೋ ಮಾಡ್ಬೇಕು.
ಕಾಮಿಡಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು.
ಹೌದ್ರಿ.
ಆಮ್ಯಾಗ ನಮ್ಮ ಚಾನಲ್ ಎಷ್ಟು ಅಂತ ಹೇಳಿದ್ರೆ ಕಾಮಿಡಿ ಚಾನಲ್ ಎಷ್ಟು ಅದಾವ ಚಾನಲ್ ನಮ್ಮ?
ಬ್ಯಾಡ
ಎರಡು ಕಾಮಿಡಿ ಚಾನಲ್, ಒಂದು ಬ್ಲಾಗ್.
ಹಾಂ, ಬ್ಯಾಡಪ್ಪ.
ಈಗ ನಾವು ಏನಾರ ಹೆಲ್ಪ್ ಮಾಡೇನ?
ಪಪ್ಪ, ನೀ ಒಂದ್ ಹೆಲ್ಪ್ ಮಾಡ.
ಇಲ್ಲ, ಫಟ ಫಟ ಹೇಳಿ ಏನು ಮಾಡ್ಬೇಕು ಹೆಲ್ಪ್?
ಅರ್ಬಿ ಒಗಿಬೇಕು ನೋಡ್ರಿ.
ಹಾಂ, ಹೆಲ್ಪ್ ಮಾಡಿ ಸೆಲ್ಫ್ ಅಪ್ಸೋದ್ರೊಳಗೆ ನಾನು ಭಾಳ ಚಲೋ ಅದೇನಿ.
ಅರ್ಬಿ. ಹೌದ್ರಿ, ಬ್ಯಾಡ ಬಿಡ್ರಿ, ಬ್ಯಾಡ.
ಹಾಂ ಮೇಡಂದಿ ಹಂಗೆ ನೀವು ಕೆಲಸ ಪಟ ಪಟ ಮುಗಿಸ್ಕೋರಿ. ಈಗ ಏನು ಮಾಡಾಕತ್ತಿ?
ಹಣ್ಣು ತೊಗೊಂದಿರಲ್ರಿಪ್ಪ ನಿನ್ನೆ? ಹಾಂ, ಎಂತ ನೀವು ಹೇಳಿದ್ ತೊಗೊಂದಿರಿ.
ನಾ ತೊಗೊಂಡೇನೋ, ನೀವು ತೊಗೊಂಡಿ?
ನಾನು ಜ್ಯೂಸ್ ಮಾಡ್ಬೇಕು ಜ್ಯೂಸ್ ಮಾಡ್ಬೇಕು ಅಂತ ಹೇಳಿ.
ಹ್ಞೂ ಹಣ್ಣು ಭಾಳ ಇದ್ದು ಸಾನಿಯಾ ತೊಗೊಂಡಾಳ ಸ್ವಲ್ಪ.
ಸಾನಿಯಾ ತಿಂದ್ಲ ರೀ, ಆರಿಫಾ ತಿಂದ್ಲ, ಆಸಿಫ್ ತಿಂದ್ರಿ.
ಈಗೇನು ಮಾಡತ್ತೀನಿ ನೀನು?
ಈಗ ಇದರ ಜ್ಯೂಸ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಗತ್ತೆ ನೋಡ್ರಿ.
ಅದ್ರಾಗ ಬೀಜ ತೆಗಿಬೇಕು ಅದು ಇಲ್ಲಿಗೆ. ತೆಗಿ ತೆಗಿ ಪಟ ಪಟ ತೆಗಿ.
ಬೀಜ ತೆಗಿಬೇಕು, ಮಿಕ್ಸಿಗೆ ಹಾಕ್ಬೇಕು, ವಾಟಿಗ್ಯಾಗ ಹಾಕ್ಬೇಕು, ಮತ್ತು ಕುಡಿಬೇಕು.
ಭಾಳ ಕಷ್ಟ ಆಕತಿ ಇದೆಲ್ಲ. ಬೀಜ ಬೀಜ ತೆಗಿಲ್ಲ?
ತೆಗ್ದೆ ನೋಡ್ರಲ್ಲ,
ಒಂದೇ ಬೀಜ?
ಒಂದು ಐತ್ರಿ ಅದ್ರೊಳಗೆ ಬೀಜ.
ಇನ್ನು ನಾಲ್ಕು ಅದಾವನೆ. ತಡಿ, ನಾನು ಹೆಲ್ಪ್ ಮಾಡಿದೆ ನಿನಗೆ.
ತೆಗೀರಿ ಒಂದು ಬೀಜ.
Later.
ಆತಿಲ್ಲ.
ತಡ್ರಿ, ಇದೊಂದು ಎರಡು ಇನ್ನೊಂದು ಎರಡು ಹೋಳಿಗೆ ಅದಾವ.
ಆಮ್ಯಾಗ ನೋಡಿಲ್ಲಿ, ನಾವು ಮನ್ಯಾಗ ನಾವು ಫಸ್ಟ್ ಟೈಮ್ ಅಲ್ಲ ಜ್ಯೂಸ್ ಮಾಡತ್ತಿದ್ದೆ.
ಹ್ಞೂ.
ತಳಗಿನ ಮನ್ಯಾಗೂ ಮಾಡಿಲ್ಲ, ಆಮ್ಯಾಗ ಇಲ್ಲಿ ಬಂದಾಗೂ ಮಾಡಿಲ್ಲ.
ಮಾಡಿಲ್ಲ ರೀ. ಹ್ಞೂ, ಫಸ್ಟ್ ಟೈಮ್ ಜ್ಯೂಸ್ ರೀ.
ಇದ ಫಸ್ಟ್ ಟೈಮ್ ಮಾಡತ್ತೀವಿ ನಾವು. ಅದು ಯಾಕೆ ಮಾಡಾಕತ್ತೀವಿ ಅಂತ ಹೇಳಿದ್ರೆ, ನಾವೇನು ಹೋಗಿದ್ವಲ್ಲ ಹೊಸ ಮಿಕ್ಸಿ ತರಾಕೆ, ಆ ಮಿಕ್ಸಿ ತರಾಕೆ ಹೋದಾಗ ಅಂಗಡಿಯಾರು ಹೇಳಿದ್ರು ನಮಗೆ, ಈ ಮಿಕ್ಸಿ ತೊಗೊಂಡ್ರೆ ನೋಡ್ರಿ, ಇದ್ರ ಜೋಡಿ ಜ್ಯೂಸ್ ಮಾಡೋದು ಫ್ರೀ ಬರ್ತೈತಿ, ಆಮ್ಯಾಗ ಅದಕ್ಕೆ ಹೆಚ್ಚಿಗೆ ಇರುತ್ತೆ ರೊಕ್ಕ, ಅದನ್ನು ತೊಗೊಬೇಡ್ರಿ ನೀವು, ಇದನ್ನು ತೊಗೋರಿ ಅಂಥೇಳಿ ನಮಗೆ ಅವ್ರು ಈ ಮಿಕ್ಸಿ ಕೊಟ್ಟಿದ್ರು.
ಹ್ಞೂ. ಹ್ಞೂ, ಏನಂತ್ರಿ? ಹ್ಞೂ. ಹೇಳಿದೆ. ಜಾರ್ ಜಾರ್.
ಹೇಗೆ?
ಬಟರ್ಫ್ಲೈ ಮಿಕ್ಸಿ ಕೊಟ್ಟಿದಾರಲ್ಲ ಅವ್ರೆ.
ಹ್ಞೂ.
ಈಗ ನಾತಿಲ್ಲಿಗ ಇದ್ರಾಗ ಏನೇನು ಹಾಕ್ಬೇಕು?
ಆತ್ರಿ ಇದೊಂದು. ಇದ್ರೊಳಗೆ ಶುಗರ್ ಹಾಕ್ಬೇಕ್ರಿ, ಸಕ್ರೆ, ಆಮೇಲೆ ಐಸ್ ಟ್ಯೂಬ್ ಸಿಗ್ತಾವಲ್ರಿ.
ಹಾಂ, ಐಸ್ ಟ್ಯೂಬ್ ಇನ್ನು ಕ್ಯೂಬ್.
ಹಾಂ, ಕ್ಯೂಬನ ಐಸ್ ಕ್ಯೂಬ್.
ಹಾಂ, ಅಲ್ಲ, ಸಕ್ಕರೆ ಶುಗರ್ ಎರಡು ಎರಡು ಹಾಕ್ಬೇಕನ ಅದ್ರಾಗ? ಈಗ ಸಕ್ಕರೆ ಶುಗರ್ ಎರಡು ಹಾಕ್ಬೇಕನ?
ಹಾಂ, ಸಕ್ರೆ ಅಂದ್ರೆ ಒಂದೇ, ಶುಗರ್ ಅಂದ್ರೆ ಒಂದೇ ರೀ.
ಹಾಂ, ನಾವು ಅದಂತ ಮತ್ತೆ ಎರಡು ಹಾಕಿದ್ರೆ ಮತ್ತೆ ಭಾಳ ಸಿಹಿ ಆಗ್ಬಾರ್ದು ಅದು.
ಹ್ಞೂ, ಸಕ್ಕರೆ ಅಷ್ಟು ಹಾಕೊಂಡ್ ತಗೋರಿ.
ಹ್ಞೂ, ಸಕ್ಕರೆ ಅಷ್ಟೇ ಹಾಕೋಣ ಇದ್ರಾಗ ಈಗ.
ನಮಗೇನು ಐಸ್ ತಿಂದಿದ್ದು ಬ್ಯಾಡ್ರಿ.
ಆಮ್ಯಾಗ ಇದ್ರಾಗ ಏನೇನು ಹಾಕ್ಬೇಕು ಇನ್ನೂ?
ಅಷ್ಟೇ ರೀ.
ಅಷ್ಟು ಹಾಕ್ಬೇಕಲ್ಲ, ಸ್ವಲ್ಪ ಸಕ್ಕರೆ ಹಾಕ್ಬೇಕು, ಶುಗರ್ ಹಾಕ್ಬೇಕು, ಎರಡು ಹಾಕಿ ಗರ್ರ ಅನ್ಸ್ಬಿಟ್ರೆ.
ಹ್ಞೂ. ಹ್ಞೂ. ಹ್ಞೂ, ಸಕ್ಕರೆ ಹಾಕ್ಬೇಕು, ಶುಗರ್ ಹಾಕ್ಬೇಕು ರೀ.
ಹಾಂ, ಸಿಹಿ ಆಗ್ಬೇಕಂತ ಹೇಳಿದ್ರೆ
ಹ್ಞೂ, ಈಗ ನೋಡಿರಿ.
ಅದಲ್ಲ, ಸಿಪ್ಪೆ ಹಾಕ್ಬಾರ್ದು ನೀವು.
ಹೇ, ಯಾ ಸಿಪ್ಪಿ ಹಾಕಾರ ಪಪ್ಪ?
ಸಿಪ್ಪೆ ಹಾಕಂಗಿಲ್ಲೇನ?
ಹ್ಞೂ.
ಹ್ಞೂ, ಸಕ್ಕರೆ ಹಾಕ್ತಿ?
ಹ್ಞೂ.
ಹಾಕು ಹಾಕು. ಎಷ್ಟು ಚಮಚೆ?
ಒಂದು 2-3 ಚಮಚ ರೀ.
ಅಷ್ಟು ಹಾಕ್ತಿ?
ಹ್ಞೂ.
ಹಾಕು ಹಾಕು.
5 minutes later.
ಸಣ್ಣ ಜಾರ ಸರಿಯಾಗಲಿಲ್ಲ ಅದಲ್ಲ?
ಸರಿ ಆಗ್ಲಿಲ್ಲ ಅದು, ಎಲ್ಲ ಕಡೆಗೆ ಬರಾಕತ್ತೈತಿ ಅದು.
ಸಣ್ಣ ಜಾರ್ ಸರಿಯಾಗಲಿಲ್ಲ, ದೊಡ್ಡ ಜಾರ್ ತೊಗೊಂಡು ಮತ್ತೆ. ಈಗ ಕರೆಕ್ಟ್ ಆಗ್ತದೆ ಇದು.
ದಜ್ಜ.
ಹ್ಞೂ.
ಸೋನಸ್ ಬಿಡಾಗ, ಸೋನಸ್ ಬಿಡ ನಾನು ಸಾಣಸ್ ಬಿಡಾಗ.
ಅಯ್ಯೋ,
ಏನು ಅಂತೀರಿ? ಏನಿಲ್ಲ ನೀವು
ಅದು ನೋಡಲೆ.
ಸಾಸ್ ತಿಂತವ್ರಿ ಅದು.
ಹಾಂ, ಸಣಸ್ ಸಣಸ್. ಮತ್ತೆ ಯಾವಾಗ ಏನ ಸೊಸಿದಿ?
ಹ್ಞೂ, ಸೋಸಿ ನೋಡ್ರಿ.
ಏನಿದೆ ಇಷ್ಟ ಬರೀ
ಏನು ರೀ? ಮೂರು ಹಣ್ಣಿನ ಮತ್ತೆ ಇಷ್ಟ ರೀ. ಅದು ಸೋಸೆ ತಗೊಂಡ್ರೆ ಮೇಲೆ ಇಷ್ಟು ಚಿಲ್ಟ ಬರ್ತೈತ್ರಿ ಅದು ಅಷ್ಟೇ.
ಹ್ಞೂ, ಆ ಗ್ಲಾಸ್ನಾಗ ಹಾಕಿ ನೋಡೋಣ, ಎಷ್ಟು ಎಷ್ಟು ಬರ್ತೈತೆ, ಯಾರಾಗ ಎಷ್ಟು ಬರ್ತೈತೆ ನೋಡೋಣಂತೆ.
ಒಂದು ಗ್ಲಾಸ್ ಪೂರ ಆಗತ್ತೇನ್ರಿ ಅದು.
ಒಂದು ಗ್ಲಾಸ್ ಹಾಕಿದ್ದು ಆಗಂಗಿಲ್ಲ, ಆಗಂಗಿಲ್ಲ, ಒಂದು ಗ್ಲಾಸ್ ಆಗಂಗಿಲ್ಲ. ಹ್ಞೂ, ಇದ್ರಾಗೆ ಮೂರು ಭಾಗ ಮಾಡಿಬಿಡ,
ಹ್ಞೂ.
ಮಾಡಿ ಪಟ ಪಟ ಮಾಡಿ ಈಗ.
ಸಫಿಯಾ, ಏನು ಹೊಲ್ಯಾಕತ್ತಿಮ್ಮ? ಯಾರ್ದು?
ಹೇಳಂಗಿಲ್ಲ ಹಂಗೆಲ್ಲ.
ಹ್ಞೂ, ಸಸ್ಪೆನ್ಸೇನ? ಹೌದಾ? ಯಾ ಸಾದಾ ಏನೋ ಡಿಸೈನ್?
ಸಾದಾ.
ಸಾದಾ. ನಳ ಬಂದವ ನೀವತ್ತು?
ಹ್ಞೂ ರೀ, ನಿಮ್ಮ ಬಂದಿಲ್ಲ?
ಬಂದು ಹೋದ್ವ ನಮ್ಮ ಮಧ್ಯಾಹ್ನ.
ನಳ ಬಂದಿಲ್ಲ, ನೀರ್ ಬಂದಾವ.
ಹ್ಞೂ, ನೀರು ಬಂದವು.
ನಳ ಅಲ್ಲೇ ಐತಿ.
ಬಾಬೆ ಏನದು ಫಿಶ್ ಟ್ಯಾಂಕ್ ತೊಳಗತ್ತಾರನ?
ಹ್ಞೂ, ಭಾಳ ದಿನ ಆಗೈತಿ ಅದು, ಅದಕ್ಕೆ ತೊಳೆದು ಇಡಾಕ.
ಹ್ಞೂ ಹ್ಞೂ. ಅಡಿಗೆ ವಾ.
ಅಡ್ಗೆ ಮಾಡ್ಬೇಕ್ರಿ ಈಗ 8 ಗಂಟೆಗೆ.
ಹ್ಞೂ, ಇರ್ಲಿ ತಗ, ನಡಿತೈತೆ.
ಹ್ಞೂ.
2 3 hours later.
ಈಗ ನೋಡ್ರಿ ನಮ್ಮ ಬಾಬಾ ಫಿಶ್ ಟ್ಯಾಂಕ್ ತೊಳೆದ್ರಿ ಎಷ್ಟು ಕ್ಲೀನ್ ಆತು ನೋಡ್ರಿ. ನಮ್ಮ ಬಾಬಾರು ಮೀನು ದೊಡ್ಡ ದೊಡ್ಡ ಅದಾವ್ರಿಪ್ಪ. ಎಷ್ಟು ರೀ? 5, 6, 7, 8 ಮೀನು ಅದಾವಲ್ಲ ಸಪ್ಯ?
ತಡಿ ತಡಿ, ಎನಿಸ್ತೇನೆ ತಡಿ.
8 ಅದಾವ ಬಿಡು, 8
1, 2, 3, 4, 5, 5 ಅದಾವ ಮಮ್ಮಿ.
8 ಅದಾವ ಹುಚ್ಚಿ. ಅವು ದೊಡ್ಡ 5 ಅದಾವ.
1, 2, 3, 4, 5, 5 ಅದಾವ.
ಎಂಟ್ ಅದಾವ, ಎಂಟು.
ಹೌದಿಲ್ಲ? 8 ಅದಾವ ಹೌದಿಲ್ಲ?
ಓಯ್, ನಾನ ಎನಿಸ್ತೇನೆ.
ದೊಡ್ಡ 5, ಸಣ್ಣ 3 ಅದಾವ.
2, 3.
ಆಗ ಹೊಳ ಮಳ ಅದ ಮೀನನ್ನ ಎಣಸ್ತಾಳ. 1, 2, 3.
ಏನ್ ರಾಜು ಮರಿಗಿರಿ ಕಾಣ್ತಿ.
ಹಾಂ ಹಾಂ. ಇಲ್ಲಿ ನೋಡ್ರಿಪ್ಪ, ಈಗ ನಾನು ಸಣ್ಣವ್ರ ಮನೆಗೆ ಬಂದೇನಿ ರೀ ನಾನು. ಯಾಕಂತ ಹೇಳಿದ್ರೆ ನಾನು ಜಂಪರ್ ಹೊಲೆವಿದ್ದು ರೀ. ಈಗ 2 ಸೀರೆ ತೊಗೊಂಬಂದೀನಿ ಸಣ್ಣ. ಇವು 2 ಹೊಲಿ ಈಗ ಇನ್ನೊಂದು 2 3 ಅದಾವು ಸಾಫ್ಟ್ ಸಿಲ್ಕಿನ್ವ. ಅವನ್ನ ಉಟ್ಕೊಳ್ಳೋ ಮುಂದೆ ಜಂಪರ್ ಕಟ್ ಮಾಡಿ ಮಾಡಿ ಎಲ್ಲ ಇಟ್ಬಿಟ್ಟೆ, ನಾವು ಸಿಗವಲ್ವ. ಈಗ ಇವನು ಹೊಲಿ ಅಲ್ಲಿ ಮಟ್ಟ ಇವನ್ ತೊಗೊಂಡು ಮತ್ತೆ ಅವ್ನು ತೊಗೊಂಬಂದು ಕೊಡ್ತೀನಂತ.
ಹ್ಮ್
ಇದನ್ನ ಸಾದಾ ಹೊಲಿ, ಇದನ್ನೇ ಇದನ್ನ ಮಾಡು ಲಂಬ ಹಸ್ತಿನ ಉದ್ದನ್ ತೋಳು.
ಹ್ಮ್.
ನಾನೊಂದು ಹಾಂ ಅಲ್ಲ ಅಲ್ಲ, ಸಾದಾನ ಒಂದು ನಾನು ಚಾಕ್ಲೇಟ್ ಕಲರ್ ಒಳಗೆ ಹುಟ್ಟಿ ನೋಡು ಒಂದು ಜಂಪರ್ ನಮ್ಮ ಮಾಮಿದ ಅವ ಊರಿಗೆ ಹೋದಾಗ ಉದ್ದನ್ ತೋಳಿಂದ.
ಇಲ್ಲಿ ಪುಗ್ಗ ಬಂದ ಇಲ್ಲಿ ಪುಗ್ಗ ಇಲ್ಲ. ಹಾ ಹಾ ಹಾ
ಹಂಗೆ ಹೊಲಿ ಅದನ್ನು, ಅದು ಹಂಗೆ ಸೇಮ್ ಐತೆ ಅದು ದಡಿ, ಅದನ್ನು ಹಂಗೆ ಹೊಲಿ. ಇದು ಸಬ್ಸ್ಕ್ರೈಬರ್ ಕೊಟ್ಟದ್ದು, ಇದು ಸಬ್ಸ್ಕ್ರೈಬರ್ ಕೊಟ್ಟಿದ್ದು.
ಚಲೋ ಆತ್ ಬಿಡು, ಚಲೋ ಅದ ಸೀರೆ ಐತ್ರಿ, ಮೆತ್ತಗೈತಿ.
ಇದಂತ್ರ ಭಾಳ ಮೆತ್ತಗೈತೆ ನೋಡು, ಹೂ ಇದು ಹಿಡ್ದಂಗೆ ಆಕತೈತೆ.
ಹೌದು ಮಾಮಿ, ಮಸ್ತ್ ಐತಿ.
ಅಳತಿ ಜಂಪರ್ ಇದ ತಗೋ, ಅದ್ರೊಳಗೆ ಅರ್ಬಿ ಹಾಕಿ ಹೊಲಿತೇನೋ, ಅರ್ಬಿ ಹಾಕಿ ಹೊಲಿ.
ಹ್ಮ್ ಹ್ಮ್
ಅದು ರೊಕ್ಕ ಗಿಕ್ಕ ಎಲ್ಲ ಅವಾಗ ಹೇಳ್ಬಿಡ ಎಷ್ಟು ಆತು ಎಲ್ಲ ಅಂತಂದು ಅವಾಗ ಕೊಟ್ಟು ತೊಗೊಂಡೋಗಿ ಬರ್ತೈತಿ, ಹೌದಿಲ್ಲ?
ಹ್ಮ್ ಹ್ಮ್
ಇದು ಚಲೋ ಐತಲ್ಲ?
ಇದು ಚಲೋ ಐತಿ, ಕಲರ್ ಚಲೋ ಅದಾವ, ಎರಡು ಸಾರಿ ಕಲರ್ ಚಲೋ ಅದಾವ.
ಇದು ಕಲರ್ ಮಸ್ತ್ ಐತಿ.
ಹ್ಮ್
ಇದು ಹಿಂಗೈತಿ ಪೂರಾ ಪ್ಲೇನ, ಅದ್ರ ತಳ ಸೀರೆನೂ ಹಿಂಗೆ ಬಂದೈತೆ ಪ್ಲೇ ದಡಿ. ಇದು ಹೆಂಗೈತಲ್ಲ ಸೇಮ ಹಂಗೆ ಬಂದೈತೆ ಅದು.
ಹ್ಮ್ ಕಲರ್ ಚಲೋ ಅದಾವ.
ಈ ಎರಡಿದ್ದು ಈಗ ಮುಂದೆ ಅವ್ನು ತೊಗೊಂಬಂದೆ, ಅವನ್ ಮತ್ತೆ ಹುಡುಕಿ ತೊಗೊಂಬರ್ತೀನಿ ಎಲ್ಲಿಟ್ಟೆ ನನ್ನ ಅಡಿಗೆ ಸಣ್ಣ.
ಹ್ಮ್ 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 ಹ್ಮ್. ಅಡಿಗೆ ಆತ್ ಮಮ್ಮಿ, ಅದ ಊಟ ಮಾಡಿ ಹೋಗಂದ್ರೆ ನೀವು ಹೋಗ್ತೇನೆ ಹೋಗ್ತೇನೆ ಅನ್ನತ್ತೀರ.
ಇಲ್ವಾ ಟೈಮ್ ಆಕತ್ ಮತ್ತೆ 9 ಗಂಟೆ ಆ ಟೈಮ್ ಮಾಡಿಟ್ಟು ಬಂದೇನ ಅಡುಗೆನ.
ಯಾಕಮ್ಮ, ಮನಿ ಏನ್ ಭಾಳ ದೂರ ಐತಿ?
ಬಸ್ ಹತ್ಕೊಂಡು ಹೋಗ್ಬೇಕಿಲ್ಲ ನಾವು.
ಎರಡು ಬಸ್ ಚೇಂಜ್ ಮಾಡ್ಬೇಕಂತ.
ಹಾಂ ರೀ, ಸಣ್ಣ ಊಟ ಮಾಡ್ಕೊಂಡ್ ಹೋಗಂತ್ರ ಏನಾಗತ್ತಾಳ, ಬಸ್ ಸಿಗಂಗಿಲ್ಲ ಮತ್ತೆ ಲೇಟ್ ಆಗ್ಬಿಡ್ತೈತಿ ಅದಕ್ಕೆ. ಹೊಲ್ದಿಡ ಸಣ್ಣ.
ಹ್ಮ್.
ಹಾಂ, ಲಗುನ ಹೊಲಿ ಒಂದಿಷ್ಟು.
ಲಗುನ
ಹಾಂ ನೋಡ್ರಪ್ಪ, ಇಲ್ಲಿ ನಮ್ಮ ಸಣ್ಣ ಜಂಪರ್ ಹೊಲ್ದಾಳ್ರಿ ಇವನ್ನ. ಮ್ಯಾಲ ಬಾಡಿಗೆ ಅದಾರ್ರಿ ಅವು ಅಕ್ಕಾರು ಅಂತ್ರಿ. ಎಷ್ಟು ಚಂದ ಹೊಲ್ದಾವ ಒಟ್ಟು ಎರಡು ಡಿಸೈನ್ ಮಸ್ತ್. ಸಣ್ಣ ಇವು ಸೇಮ್ ಇಲ್ಲ ಎರಡು ಡಿಸೈನ್?
ಸೇಮ ಹೋಲ್ತಾರ ಮಮ್ಮಿ, ಮೂರ್ ಬ್ಲೌಸ್ ಹೋಲ್ತಾರ ಅವ್ರು.
ಮೂರು ಬ್ಲೌಸನ್ನ ಸೇಮ ಹೊಲ್ಸಾರನ?
ಹಾ.
ಚಂದ ಡಿಸೈನ್. ಮುತ್ತು ಹಚ್ಚಿ ಅಲ್ಲ ಇವಕ್ಕೆ, ಇದು ಲೇಸ್ ಹಚ್ಚಿ.
ಹಾ, ಲೇಸ್.
ಮಸ್ತ್ ನೋಡು. ಇದು ಭಾಳ ಚಂದ ಆಗೈತೆ ನೋಡೋದು,
ಕಲರ್ ಚಲೋ ಐತಲ್ಲ, ಡಾರ್ಕ್ ಐತಿ.
ಮಸ್ತ್ ಐತೆ ಅದು.
5 minutes later.
ನಮ್ಮ ಸಣ್ಣ ಭಾಳ ಹೇಳಕತ್ತ ಊಟ ಮಾಡ್ರಿ ಊಟ ಮಾಡ್ರಿ ಅಂತ. ಸಣ್ಣ ಏನು ಮಾಡಿ ಸ್ಪೆಷಲ್?
ಏನಿಲ್ಲ ಮಮ್ಮಿ, ಅವ್ರಿಕಾಯಿ ಪಲ್ಯ, ಕ್ಯಾಬೇಜ್ ಪಲ್ಯ ಐತಿ, ಕಡ್ಲಿಕಾಯಿ ಪಲ್ಯ, ಸಾರು, ಅನ್ನ, ರೊಟ್ಟಿ.
ಹೌದಾ? ಪಲ್ಯ ಮೂರು ಥರ ಈಗ.
ಅವು ಸ್ವಲ್ಪ ಸ್ವಲ್ಪ ಅಲ್ವಾ, ಅದಕ್ಕೆ ಮೂರ್ ತರ ಮಾಡಿದ್ವಿ.
ಆ ಸ್ವಲ್ಪ ಆ ಸ್ವಲ್ಪ ಆತನ ಎಲ್ಲ. ಚಲೋ ಆತ್ ಬಿಡುವ ಪಲ್ಯ.
ಅದು ಊಟ ಮಾಡಿ ಹೋಗೋದು ಬಿಡು ಅವ್ರು.
ಟೈಮ್ ಆಕತ್ ಮತ್ತು 9 ಗಂಟೆ ಟೈಮ ಮಾಡಿಟ್ಟು ಬಂದೆ ನಾನೇ ಎಲ್ಲ. ಇವತ್ತು ಬರೀ ನೀರು ತುಂಬೋದು, ವಿಡಿಯೋ ಮಾಡೋದು ಅದ ಆಗ್ಬಿಡತ್ತೆ ನಮ್ದು.
ನಮ್ಮೂರ್ನೊಳಗೆ 2 ದಿನ ಲೇಟಾಗಿ ಬಂದಿತ್ತು ನಾವು.
ನಾನು ಮಧ್ಯಾಹ್ನ ಬರ್ಬೇಕಂದೆ, ಮತ್ತು ವಿಡಿಯೋ ಮಾಡೋದೊಂದು ಇತ್ತಲ್ಲ, ಇವತ್ತು ಕಾಮಿಡಿ ವಿಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ಫಸ್ಟ್ ನಾಳದ್ದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆನ ಬಿಟ್ಬಿಟ್ಟಾನ ಇವತ್ತು. ನಾಳೆ ನಮ್ಮ ಸಂಜೆ ಮುಂದೆ ಬಿಡ್ತೈತೆ, ನಮ್ಮ ಇವತ್ತು ಯಾಕೆ ಬೆಳಗ್ಗೆ ಬಿಟ್ಬಿಟ್ಟಾನ. ಬರೀ ಅದ ಆತು. ಮತ್ತು ಅದು ಮಾಡ್ಕೊಂಡು ಕಾಮಿಡಿ ವಿಡಿಯೋ ಮಾಡ್ಕೊಂಡು ನಡ್ರಪ್ಪ ಹೋಗಿ ಕೊಟ್ಟು ಬರೋ, ಮತ್ತು ದಿನ ಒಂದು ಕಿದ ಆಕತ್ತೆ ಅಂತೇಳಿ ನಿನ್ನೆ ಬರಕತ್ತಿದ್ವಿ ಮೊನ್ನೆ, ನೀವು ಅಲ್ಲಿ ಹೋದ್ರಿ ತಳಗ.
ಹಾ, ನಾವ್ ತಳ್ಕೊಂಡಿದ್ವಿ, ನೀವ್ ಅವಾಗ ಬರತ್ತಿದ್ರಿ.
ಮತ್ತು ನಿನ್ನ ಬರ್ಬೇಕಂದೆ, ನಿನ್ನೆ ಮತ್ತೆ ನಿನ್ನ ಹೋಗಿರ್ತಾರೆ ಬಿಡು, ಮತ್ತು ಗುರುವಾರ ದರ್ಗಾಕ್ ಅಂತಂದೇಳಿ ಮತ್ತೆ ನೀನು ಬರಲಿಲ್ಲ. ಇವತ್ತು ಮನ್ಯಾಗ ಇರ್ತಾರೆ ನಡ್ರಿ ಹೋಗೋಣ ಅಂತೇಳಿ ಕರ್ಕೊಂಬಂದು ನಿಮ್ಮ ಮಾಮಗ.
ಚಲೋ ಆತ್ ಬಿಡು.
ಹೊಲಿವ ಜಲ್ದಿನೇ ಹಂಕಂದ್ರೆ. ಹಾಂ.
ಯಾಕೆ ತಮ್ಮನ್ನ ನೀ ದೂರ ಕುಂತಿಯಲ್ಲ? ಯಾಕೆ ದೂರ ಕುಂತಲ್ಲ ತಮ್ಮನ್ನ?
ಏನೈತೇನ್ರಿಪ್ಪ ಇಲ್ಲಿ ಕುಂದ್ರ ದೂರ ಕುಂದ್ರದಲ್ರಿ.
ಹಾಂ, ಏನೇನೈತಿ ಊಟದೊಳಗೆ ಈಗ?
ಊಟದೊಳಗೆ ಇವತ್ತಂತ್ರ ಸ್ಪೆಷಲ್ ಏನು ಮಾಡೋಕ್ಕಾಗಿಲ್ರಪ್ಪ, ಯಾಕಂದ್ರೆ
ಮಡ್ಕೆ ಕಾಳು ಪಲ್ಯ ಐತಿ, ತತ್ತಿ ಸಾರು ಐತಿ, ತತ್ತಿ ಕಾರಿಜ ಐತಿ, ರೈಸ್ ಐತಿ, ರೊಟ್ಟಿ ಐತಿ.
ತತ್ತಿ ಕಾರಿಜ.
ಮತ್ತೇನು ಬೇಕು ಸ್ಪೆಷಲ್?
ಏನಾರು ಮಾಡ್ಬೇಕಂತ ಮಾಡಿದ್ದೆ ರೀ ಇವತ್ತು.
ಹಾಂ,
ಇವತ್ತು ನಾಳೆ ಒಂದು ಬಂದಿತ್ತು, ಕಾಮಿಡಿ ವಿಡಿಯೋ ಒಂದು ಮಾಡಿದ್ವಿ. ಯಾಕಂತಾರೆ ಇವತ್ತು ಇದಾದಂಗೆ ಆತ್ರಿ, ಬೇಜಾರಾದಂಗೆ ಆತ.
ಹಾಕ ಪಟ ಪಟ ಅಂತೇಳಿ ರೊಟ್ಟಿ ಕೊಡೆ. ರೊಟ್ಟಿ ಬಿಸಿ ಮಾಡಿಲ್ಲ?
ಇಲ್ರಿಪ್ಪ, ಮಾಡಿಲ್ರಿ ಇವತ್ತು.
ಇರ್ಲಿ ತಗೋ, ಮೊದಲು ಅವ ರೊಟ್ಟಿ ಖಾಲಿ ಆಗಲಿ.
ಬೆಳಿಗ್ಗೆ ಮಾಡ್ತೀನಿ ತಗೋರಿ.
ಹಾಂ,
ಏನ ಪಲ್ಯ ಮಾಡಿ.
ಇದೇನೆ ಇದೇನು ಸಾರು ಇದು?
ಉಳ್ಳಾಗಡ್ಡಿ ಸಾರು.
ಉಳ್ಳಾಗಡ್ಡಿ ಸಾರು ಮಸ್ತ್ ಇರ್ತದೆ ಅದು, ತಿಳು ತಿಳು ಆಗಿ.
ನಿಮ್ಮ ಫೇವ್ರೇಟ್ ಅದು ಉಳ್ಳಾಗಡ್ಡಿ ಸಾರು.
ಹಾಂ, ತಂಬ ತಂಬ ರೊಟ್ಟಿ ರೊಟ್ಟಿ ತಂಬ ರೊಟ್ಟಿ.
ರೊಟ್ಟಿ ಕೊಡ್ರೆ, ಖಡಕ್ ರೊಟ್ಟಿ ಇರೋದು,
ಯಾರ್ಯಾರು ಊಟ ಮಾಡ್ಬೇಕು ಬರ್ರಿ ನಮ್ಮ ಮನೆಗೆ.
ಖಡಕ್ ರೊಟ್ಟಿ, ಕಾರಿಜ, ಮಡಿಕೆಗಳ ಪಲ್ಯ. ಇವಾಗ ನೋಡ್ರಿಪ್ಪ, ನಮ್ದಂತೂ ಈಗ ಎಲ್ಲಾರ್ದು ಊಟ ಆತ್ರಿ. ಟೈಮ್ ಆಗಲೇ 10:30 ಆತ್ರಿ. ಇವಾಗ ಮಕ್ಕೊಳನ್ರಿ. ಮತ್ತು ಬೆಳಗ್ಗೆದ್ದು ನಾಳೆ ಶನಿವಾರ ಐತ್ರಿ, ಮತ್ತು ಸಂಡೇ ರೀ. ನಾಡಿದ್ದು ಮತ್ತು 2 ದಿನ ವೀಡಿಯೋ ಮಾಡ್ಕೋಬೇಕಲ್ರಿ, ಕಾಮಿಡಿ ವೀಡಿಯೋನ. ಈಗ ನಾವು 2 ಕಾಮಿಡಿ ವೀಡಿಯೋ ಮಾಡ್ಕೋಬೇಕ್ರಿ, ಎರಡು ಎರಡು ರೀ. ಇನ್ನೊಂದು ಸುಮನ್ UK comedy ಅಂತ ಐತಲ್ರಿ, ಅದ್ರಾಗನು ಮಾಡ್ಕೋಬೇಕು. ಮತ್ತು ನಮ್ದು ಕಾಮಿಡಿ ಚಾನಲ್ ಐತಲ್ರಿ ಮೇನ್, ಅದ್ರೊಳಗೂ ಮಾಡ್ಕೋಬೇಕು. ಹಾಗಾಗಿ ಲಗು ಲಗು ಮಕ್ಕೊಳನ್ರಿ. ಈಗ ಮಕ್ಕಳ ಟೈಮ್ ಆತ್ರಿ. ಈಗ ವೀಡಿಯೋನ ಎಂಡ್ ಮಾಡ್ತೀನಿ ರೀ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.